Second quarter final Aarav Foundation Kolhapur versus
Ritesh Kate ಎಲ್ಲಿದ್ರು ಮೈದಾನ ಕಡೆ ಬರಬೇಕು. ರಿತೇಶ್ ಕಾಟೆ ಪಂದ್ಯ ಪ್ರಾರಂಭ.
Aarav Foundation Kolhapur versus Jain Sports Club Islampur. Please get ready.
Ritesh Kate ಎಲ್ಲಿದ್ರು ಮೈದಾನ ಕಡೆ ಬರಬೇಕು.
ಸುಂದರವಾದ ಪಂದ್ಯ.
Chimmad versus Sangli ರೋಚಕವಾದ ಪಂದ್ಯ. ಮತ್ತೊಮ್ಮೆ ಕರ್ನಾಟಕ ವರ್ಸಸ್ ಮಹಾರಾಷ್ಟ್ರದ ಮೂಲದಿಂದ ಆಗಮನ.
ರಾಜ್ಯ ರಾಜ್ಯ ಮಟ್ಟದಲ್ಲಿ ಪಂದ್ಯಾವಳಿ ಪ್ರಾರಂಭ ಆಗ್ತಾ ಇದೆ. ಒಳ್ಳೆಯ ಪಕ್ಕದ ರಾಜ್ಯ ಮಹಾರಾಷ್ಟ್ರ ಹಾಗೂ ನಮ್ಮ ರಾಜ್ಯ ಕರ್ನಾಟಕದ
अद्याप अद्याप ज्या संघाने जेवण केलं नाही त्यांनी जेवणासाठी जायचं आहे.
ರಿತೇಶ್ ಕಾಟೆ,
जेवण विभाग बंद होत आहे.
ಮಂಜುನಾಥ್ ಚೌಗಲ ಎಲ್ಲಿದ್ದಾರೆ?
ಇನ್ನು ಯಾವ ತಂಡಗಳು ಊಟ ಮಾಡಿಲ್ಲ ಅವ್ರು ಊಟಕ್ಕೆ ಹೋಗ್ಬೇಕು. ಊಟ ವಿಭಾಗ ಬಂದ್ ಆಗ್ತಾ ಇದೆ, ತಾವು ಊಟಕ್ಕೆ ಹೋಗ್ಬೇಕು.
ಮಂಜುನಾಥ್ ಚೌಗಲ, ರಿತೇಶ್ ಕಾಟೆ ಅವರು ಆಗಮಿಸಿದ್ದಾರೆ. ಸಂಭಾಜಿ ಕಾಟೆ ಅವರಿಂದ ಐವತ್ತೊಂದು ರೂಪಾಯಿ ರಿತೇಶ್ ಕಾಟೆ ಅವರಿಗೆ ಆಟ ಮೆಚ್ಚಿ.
ಅರೆ ಚಿಮ್ಮಡ್
ಚಿಮ್ಮಡಿ ತಂಡ ಒಳ್ಳೆಯ ಆಟ. ವಾಹ್,
ಧನ್ಯವಾದಗಳು ಸಂಭಾಜಿ ಕಾಟೆ ಅವರಿಗೆ.
ಈಗ ಮತ್ತೆ ಮಹಾರಾಷ್ಟ್ರ ತಂಡ.
ಇಲ್ಲಿ ಯಾರು ಹೊರಗಡೆ
ಇಲ್ಲಿ ಎಕರೋ ಯಮರ ಅಂಕ ಇಲ್ಲದೆ ವಾಪಸ್ ಬರುವಾಗ ಇಲ್ಲ.
ಯಾರು ಕೊಂಡ್ಬೇಡ್ರಿ.
ಅಂಕ ತರಬೇಕು, ಇಲ್ಲ ಅಂಕಣದಿಂದ ಆಚೆ ಹೋಗಬೇಕು. ಅಂಕಣದ ಒಳಭಾಗದಲ್ಲಿ ರೈಡಿಂಗ್ ಬದಲು ಮತ್ತೊಮ್ಮೆ ಖರೀದಿಸಿರತ್ತೆ. ಕಾದರುವ ನಿರೀಕ್ಷೆ ಮತ್ತೊಮ್ಮೆ. Hello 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 wait, super raid. Do or die ಒತ್ತಡ ಇತ್ತು, ಸೂಪರ್ ಆಡಿದ್ರು. ಈ ಕಡೆ ಕೂಡ do or die ಒತ್ತಡ ಇದೆ. ಕಾದಡುವ ನಿರೀಕ್ಷೆ.
Third raid
Third raid third raid ಎಕರೋ
ಮೂರು ಜೀರೋ ನಡುವೆ ಪಂದ್ಯ ಪ್ರಾರಂಭ. ಕಾದುಂಡು ನಿರೀಕ್ಷೆ ತಮ್ಮ ತಂಡಕ್ಕೆ ಅಂಕ ತರ್ತಾರಿಲ್ಲ ಅಂತ ಒಂದು ಪಾಯಿಂಟ್.
ವಾವ್, ಚಿಮ್ಮೂರು ಮೂರು ಆದ್ರೆ ಮಹಾರಾಷ್ಟ್ರ ಒಂದು.
ಮೂರು ಒಂದರ ಮಧ್ಯೆ ರಣರೋಚಕವಾದ ಪಂದ್ಯ. ಮತ್ತೊಮ್ಮೆ ಅಂಕಣದ ಒಳಭಾಗದಲ್ಲಿ ಸಾಂಗ್ಲಿಯ ದಾಳಿಯಲ್ಲಿ do or die ಒತ್ತಡ ಇತ್ತು.
ಮತ್ತೆ
ಅವಾಗಲೇ ಕೂಡ
ಹಲೋ
ಚಿಮ್ಮೂರು ತಂಡದ ಆಟಗಾರ
ಸೂಪರ್ ರೈಡ್.
ಹಲೋ ಹಲೋ ಸಾಂಗ್ಲಿ ಮತ್ತು ಚಿಮ್ಮುಡ್ ತಂಡದಿಂದ ಪಂದ್ಯ ಪ್ರಾರಂಭ. ಜಯದ ಮಾಲೆ ಯಾರ ಕೊಳ್ಳಿಗೆ ಅಂತ ಕಾದು ನೋಡೋಣ. ಇತ್ತ ಕಡೆ ದಾಳಿಯಲ್ಲಿ ಚಿಮ್ಮುಡ್ ತಂಡದ ಆಟಗಾರ ವಿಫಲದಿಂದ ಬಂದಿದ್ದಾನೆ ತಮ್ಮ ಅಂಕಣಕ್ಕೆ. ಫಸ್ಟ್ ದಾಳಿಯಲ್ಲಿ ಸಾಂಗ್ಲಿ ವಿಭಾಗದ ಆರಂಭ ಆಟಗಾರ ಚಿಮ್ಮುಡ್ ತಂಡದ ಮೇಲೆ ದಾಳಿ. ಒಂದು ಮೂರರ ನಡುವೆ ಪಂದ್ಯ. ಇನ್ ಪವರ್ ಆಫ್ ಚಿಮ್ಮುಡ್. ಅತ್ಯುತ್ತಮವಾದ ಚಾಣಕ್ಯ ದಾಳಿ. ಒಂದು ಪಾಯಿಂಟ್ ಟು ಸಾಂಗ್ಲಿ. ಎರಡು ಮೂರರ ನಡುವೆ ಪಂದ್ಯ.
Sing down in pair of Chimmad. ಮತ್ತೊಮ್ಮೆ ಅನುಭವದ ಆಟಗಾರ ಕೂಡ ಅಂಕಣದ ಒಳಭಾಗದಲ್ಲಿ ಸಾಕಷ್ಟು ಪಂದ್ಯಾವಳಿಯನ್ನ ನೇರ ಮುಖಾಮುಖಿಯಲ್ಲಿ ಆಡಿದಂತ ಆಟಗಾರ ಕೂಡ ಇಲ್ಲಿ ಮತ್ತೊಮ್ಮೆ ಎದುರಾಳಿಯನ್ನ ಹಿಟ್ಟಿಸ್ಕೊಂಡು ಬರ್ತಾರೆ ಅಥವಾ ಇಲ್ಲ ಕಾದಡ ನಿರೀಕ್ಷೆ ಬಂದಿಗೆ ಮತ್ತೊಮ್ಮೆ ಚಿಮ್ಮಡ ಮೂಲದ ಆಟಗಾರ ಅಂಕಣದ ಒಳಭಾಗದಲ್ಲಿ ಸಮಯ ಕೂಡ ಸದ್ದು ಮಾಡ್ತಾ ಇದೆ.
ಅತ್ಯುತ್ತಮವಾದ ಪಂದ್ಯ ಅಂತ ಹೇಳ್ಬೋದು. ಒಳ್ಳೆಯ ತುರ್ಸ ತುರ್ಸಿನ ಪಂದ್ಯ, ಎರಡು ಮೂರರ ನಡುವೆ ಪಂದ್ಯ ಈಗ ಇದೇ ನಿಮ್ಮ ಜಲಾಲ್ಪುರ್ ಗ್ರಾಮದಲ್ಲಿ ಕಾದು ನೀಡುವ ನಿರೀಕ್ಷೆ. ಜಯದ ಮಾಲೆ ಯಾರ ಕೊಳ್ಳಿಗೆ ಅಂತ ಸಾಂಗ್ಲಿ ತಂಡದಿಂದ ಚಿಮ್ಮುಡ್ ತಂಡದ ಮೇಲೆ ದಾಳಿ, ಸತತ ದಾಳಿಯಲ್ಲಿ ಆರಂಭ ಆಟಗಾರ.
ಮಾಡು ಇಲ್ಲವ ಬಡ್ಡಿ. ಕಾತಡುವ ನಿರೀಕ್ಷೆ ಮತ್ತೊಮ್ಮೆ.
ಮತ್ತೆ ದಾಳಿಯಲ್ಲಿ ಎಂಬತ್ ನಂಬರ್ ಎಂಬತ್ತೆಂಟು ನಂಬರ್ ಆಟಗಾರ.
ಓಹೋ,
ಅತ್ಯುತ್ತಮವಾದ ಟ್ಯಾಕಲ್ ಪ್ರದರ್ಶನ ಸಾಂಗ್ಲಿ ತಂಡದಿಂದ.
ಸಮಬಲ ಮತ್ತೊಮ್ಮೆ ಮೂರು ಮೂರು ಸಮ ಆಗಿದೆ. ಕಾತಡುವ ನಿರೀಕ್ಷೆ ಮತ್ತೊಮ್ಮೆ ಈ ಕಡೆ ಕೂಡ. Third raid, decide raid, do or die.
Wait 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 second raid.
Wait wait wait.
ಇತ್ತ ಕಡೆ ದಾಳಿಯಲ್ಲಿ ಐದು ನಂಬರ್ ಆಟಗಾರ ಸಾಂಗ್ಲಿ ತಂಡದಿಂದ ಚುಮುಡ್ ತಂಡದ ಮೇಲೆ ದಾಳಿ. ಅತ್ಯುತ್ತಮವಾದ ಪಂದ್ಯ ಅಂತ ಹೇಳ್ಬೋದು ಸಾಂಗ್ಲಿ ಮತ್ತು ಚುಮುಡ್ ನಡುವೆ. ತಮ್ಮ ತಂಡಕ್ಕೆ ಅಂಕ ತರ್ತಾರ ಇಲ್ಲ ಅಂತ ಕಾದು ನೋಡುವ ನಿರೀಕ್ಷೆ. ಬೇರೆ ಊರಿಂದ ಬಂದಂತ ಕ್ರೀಡಾಭಿಮಾನಿಗಳಿಗೆ, ಜಲಾಲ್ಪುರ್ ಗ್ರಾಮಸ್ಥರಿಗೆ ಹಾಗೂ ಗುರು ಹಿರಿಯರಿಗೆ, ವೀಕ್ಷಿಸಲು ಬಂದಂತ ಎಲ್ಲಾ ಕ್ರೀಡಾ ಪ್ರೇಮಿಗಳಿಗೆ ಶ್ರೀ ತಾಯಿಬಾಯಿ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಆಧಾರದ ಸ್ವಾಗತ, ಸುಸ್ವಾಗತ, ಅದೇ ರೀತಿ ಧನ್ಯವಾದಗಳು.
Third raid, decide raid. ಈ ಬಾರಿ ಮತ್ತೊಮ್ಮೆ do or die ಒತ್ತಡ ಕೂಡ. ಎಕರು ಎಬರು ಬೋರ್ಡ್ ಸ್ಟಾಪ್ ಆಗಿದೆ ಚಿಮ್ಮಡ ತಂಡದ ಮೇಲೆ. Do or die. Sangli ಮೂಲದ ಆಟಗಾರ ಜೆರ್ಸಿ ನಂಬರ್ ಸಿಕ್ಸ್. ಮೂರು ಮೂರು ಸಮಬಲ ಇದೆ. ವೇಗದ ದಾಳಿ ಮತ್ತೊಮ್ಮೆ ವಿಫಲಗೊಳ್ತಾ ಎರಡು ಅಂಕದ ಸಂಪಾದನೆ ಒಂದಿಗೆ do or ಡೈಯಿಂದ ಪಾರಾಗ್ತಾ ಇದ್ದಾರೆ. ಐದು ಮೂರರಲ್ಲಿ ಪಂದ್ಯ. ಸ್ಕೋರ್ ಅಣ್ಣ, ಸ್ಕೋರ್ ಬೋರ್ಡ್ ಯಾಕೆ ಬಂದ್ ಮಾಡಿದ್ರು? ಯಾರ
ಸ್ಕೋರ್ ಬೋರ್ಡ್ ಬಂದಾಗೈತಿ. ಇಲ್ಲಿ ಇಲ್ಲಿ ಬೇಡ್ರಿ, ಅಳಗಾಡ್ಸತ್ತೀರಿ.
ವಾರ ಎರಡು ನೋಡಿ ಯಾರ
ಏಯ್ ನೀವ್ ಯಾರಿಲ್ಲಿ ಹೊರಗೊಂಡ್ರಿ,
ಡಿಸ್ಕನೆಕ್ಟ್
ಇಲ್ಲಿ ಕಡೆ ಇಲ್ಲಿ ಕೊಂಡ್ಬೇಡ್ರಿ. ನಿಮ್ದ ಪ್ರಾಬ್ಲಮ್ ಅಂತಾರ ಅವ್ರ, ಅವ್ರದ ಪ್ರಾಬ್ಲಮ್ ಇರ್ತೀವಿ ಕರೆ ಬರ್ರಿ ನಿಮ್ಮ ಹೆಸರು ಹೇಳ್ಬಿಡ್ತಾರೆ. ಏನ್ ಮಾಡೋದ,
ಇಲ್ಲ ನಮ್ಮ ಹೌದ
ಟಚ್ ಮಾಡಿಲ್ಲ ಕರೆ ನಿಮ್ಮ ಹೆಸರು ಹೇಳ್ಬಿಡ್ತಾರ ಅವ್ರ, ಏನ್ ಮಾಡಕ್ ಬರಲ್ಲ. ಅತ್ಯುತ್ತಮವಾದ ಟ್ಯಾಕಲ್ ಪ್ರದರ್ಶನ ಸಾಂಗ್ಲಿ ತಂಡದಿಂದ.
ಇಲ್ಲಿ ಸಪ್ಲೈ ಬಂದ್ ಮಾಡಿದೆ ನೋಡೋಣ.
ಅದ ಏ ವರ್ಕ್ ಮಾಡೋದು. ಒಂಬತ್ತು ಮೂರಲ್ಲಿ ಪಂದ್ಯ ಮತ್ತೊಮ್ಮೆ ಅಂಕಣದ ಒಳಭಾಗದಲ್ಲಿ ನಮ್ಮ ಮುಂದೆ ಕಾಣಿಸ್ಕೊಳ್ತಾ ಇದೆ. ಮತ್ತೊಮ್ಮೆ ಚಿಮ್ಮಡ ಮೂಲದ ಆಟಗಾರ ಡು ಆಡ ಇದ್ದಾಗ ಒತ್ತಡ ಇದ್ದಾಗ ಸೂಪರ್ ರೈಡ್ ಮಾಡಿದಂತ ಆಟಗಾರ ಕೂಡ ಅಂಕಣದ ಒಳಭಾಗದಲ್ಲಿ.
Next match, Shiva Shahu Sadoli versus Academy Chinchali B. This is second call for you. Both teams, please get ready. Second,
Shivashav Sadoli versus Academy B ಮುಂದಿನ ಪಂದ್ಯಕ್ಕೆ ಕರೆ ಕೊಡ್ತಾ ಇದ್ದೀವಿ.
second quarter final, Aarav Foundation Kolhapur versus Jain Sports Islampur.
ತಿಕಡ ಬಸವ.
First call.
ಒಂಬತ್ತು ಮೂರರ ನಡುವೆ ಪಂದ್ಯ. ಸಾಂಗ್ಲಿ ಪರವಾಗಿ ಒಂಬತ್ತು, ಚಿಮ್ಮೋಡ್ ಮೂರು.
ಆಹಾ, ಮಧ್ಯಂತರ ಅವಧಿ ಮುಕ್ತಾಯ. ದ್ವಿತೀಯಾರ್ಧದ ಸ್ಕೋರಿ ಬರುವ ಒಂಬತ್ತು ಮೂರಲ್ಲಿ ಪಂದ್ಯ ನಮ್ಮ ಮುಂದೆ ಕಾಣಿಸ್ಕೊಳ್ತಾ ಹಾಲು.
ಒಂಬತ್ತು ಮೂರರ ನಡುವೆ ಪಂದ್ಯ ಪ್ರಾರಂಭ.
ಶೇಖ್
Sangli versus Chumud.
ನಿಜವಾದ ದೇಶೀಯ ಕಬಡ್ಡಿ ಇವತ್ತಿನ ಆರಂಭ ಆಗ್ತಾ ಇದೆ. ಇಲ್ಲಿವರೆಗೂ ಬರೀ ಟ್ರೇಲರ್ ಅಷ್ಟ, ಪಿಕ್ಚರ್ ಅದಕ್ಕೆ ಎಲ್ಲ ಬಾಕಿ. ಪಿಕ್ಚರ್ ಇನ್ನು ಮುಂದೆ start.
One point Sangli. ಯಾರು ಊಟ ಮಾಡಿಲ್ಲ, ಕನ್ನಡ ಶಾಲೆ ಹತ್ರ ಊಟದ ವ್ಯವಸ್ಥೆ ಇರುತ್ತದೆ. ಊಟದ ದಾನಿಗಳು ಗಣೇಶ್ ದಾಬಡೆ. ಕ್ರೀಡಾ ಪ್ರೇಮಿಗಳಿಗೆ ಮಾತ್ರ ಇರುತ್ತದೆ. ಅತ್ಯುತ್ತಮವಾದ ದಾಳಿ,
ತಮ್ಮ ದಾಳಿಯ ಸ್ಪೀಡು ತಮ್ಮ ಕಂಟ್ರೋಲ್ ಅಲ್ಲಿಲ್ಲ, ಅಷ್ಟೊಂದು ವೇಗವಾಗಿ ದಾಳಿಯನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ರೆ ಚಿಮ್ಮುಡ್ ತಂಡದ ಆಟಗಾರ. ಟಚ್ ಆಗಿದೆ ಮತ್ತೊಮ್ಮೆ.
ಅತ್ಯುತ್ತಮವಾದ ಪಾಯಿಂಟ್ ಪಾಯಿಂಟ್ ಚಿಮೋಡ್. ನಾಲ್ಕು ಹತ್ತರ ನಡುವೆ ಪಂದ್ಯ ಪ್ರಾರಂಭ.
ನಾಲ್ಕು ಹತ್ತರಲ್ಲಿ ಪಂದ್ಯ ಚಾರ ದಸ್ ಇನ್ಪೈರ ಸಾಂಗ್ಲಿ. ಮತ್ತೊಮ್ಮೆ ಧರ ಧರಣೆ ಬೆವರು ಸುರಿತಿರುವಂತಹ ವೇಗದ ದಾಳಿಗಾರ ಸಾಂಗ್ಲಿ ಮೂಲದ ಆಟಗಾರ ಅಂಕಣದ ಒಳಭಾಗದಲ್ಲಿ ಜೆರ್ಸಿ ನಂಬರ್ ಸಿಕ್ಸ್ ಬೋನಸ್ ಆನ್ ಆಗಿರುವ ಸಂದರ್ಭ. ಕಾದು ನೋಡುವ ನಿರೀಕ್ಷೆ ಪಂದ್ಯದ ಗತಿ ಏನಾಗುತ್ತೆ ಅಂತ. ಪಂದ್ಯದ ಪೂರ್ಣಕ್ಕೂ ರೋಮಾಂಚಕ.
ಸಾಂಗ್ಲಿ ವರ್ಸಸ್ ಚುಮುಡ್. ಸಾಂಗ್ಲಿ ಹತ್ತು, ಚುಮುಡ್ ನಾಲ್ಕು. ದಾಣಿ ಚಾರ್, ಸಾಂಗ್ಲಿ ದಾ, ಚುಮುಡ್ ಚಾರ್.
ಮತ್ತೊಮ್ಮೆ
ಇಂಗ್ಲಿಷ್ದಾಗ ಹೇಳು,
ಎಲ್ಲೋ ಇನ್ನು ಯಾವ್ಯಾವ ಭಾಷೆದಾಗ ಹೇಳಿಸ್ತೇ ಆಮೇಲೆ
ಇಂಗ್ಲಿಷ್ದಾಗ ಒಮ್ಮೆ ಹೇಳ್ಬಿಡು ಪಾಪ.
ಇಂಗ್ಲೀಷ್ದಾಗ ಹೇಳುವ ನಮ್ ಸಂಜು ಶೆಲರ್ ಬೆಂಗಳೂರಿಂದ ಬಂದ ಅವಂಗ.
ನಾಲ್ಕು ಒಂದರಲ್ಲಿ ಮತ್ತೊಮ್ಮೆ ಪಂದ್ಯ ಆರಂಭ ಆಗಿದೆ. ಮತ್ತೊಮ್ಮೆ ಜೆರ್ಸಿ ನಂಬರ್ ತ್ರೀ ಸಾಂಗ್ಲಿ ಮೂಲದ ಆಟಗಾರ ಯಾವುದೇ ತರಹದ ಪ್ರಯತ್ನವನ್ನ ಮಾಡ್ತಾ ಇಲ್ಲ, ಯಾಕಂದ್ರೆ ಸಾಕಷ್ಟು ಅಂಕಗಳ ಅಂತರ ಕಾಯ್ಕೊಳ್ತಾ ಇದೆ. ಆರು ಅಂಕಗಳ ಅಂತರ ಇದೆ. ಯಾವುದೇ ಒಂದು ನಿರ್ಧಾರಕ್ಕೆ ಒಳಗಾಗ್ತಾ ಇಲ್ಲ. ಅಂಕ ಬೇಕಾಗಿರೋದು ಚಿಮ್ಮಡ್ ತಂಡಕ್ಕೆ ಅಂಕ ಬೇಕಾಗಿದೆ. ಅವರೇ ಕೂಡ ಒಳಗೆ ಆಡಬೇಕಾಗ್ತದ. ಆರಾಮವಾಗಿ ಪಂದ್ಯವನ್ನ ನಿಭಾಯಿಸ್ಕೊಂಡು ಹೋಗ್ತಿರುವಂತ Sangli ತಂಡ third raid third raid do or die ಒತ್ತಡ ಕೂಡ
Do or die third raid, second raid, second raid, sorry.
ನೋಡಿ ಕ್ಲಿಯರ್ ಹೇಳ್ರಿ, ಯಾಕಂದ್ರೆ ಮೊದಲ third raid decide raid do or die ಮಾಡು ಇಲ್ಲವೇ ಮಾಡಿ.
Do or die third raid,
ಏಕಾರೋ ಯಮರು ಅಂಕ ಇಲ್ಲದೆ ವಾಪಸ್ ಬಂದ್ರೆ ಅಂಕಗಳಿಂದ ಆಚೆ ಹೋಗ್ಬೇಕಾದ್ರೆ ಕೂಡ ವಿಫಲ ಹೊಂತ ಆದ್ರೆ ಚಿಮ್ಮಡ್ ತಂಡದವರು.
do or die third raid.
Do or die ಮತ್ತೊಮ್ಮೆ do or die ಒತ್ತಡ ಚಿಮ್ಮಡ್ ತಂಡದ ಆಟಗಾರನಿಗೆ ಜೆರ್ಸಿ ನಂಬರ್
ಏ ದುರ್ಗಪ್ಪ, ಅಲ್ಲಿ ಎಲ್ಲರೂ ಕೊಡ್ಸು, ಅಲ್ಲಿ ಹಿಂದ್ ಕಾಣಿಸತ್ತಿಲ್ಲ.
ಇದು ಒಳ್ಳೆಯ ಪ್ರಯತ್ನ, ಕಾದಡುವ ನಿರೀಕ್ಷೆ ಒಂದು ಅಥವಾ ಎರಡು ಅಂತ ಸೂಪರ್ ಆಡಂತ ಇನ್ನು ಕೂಡ ಅಂಪೈರ್ ಲೆಕ್ಕ ಹಾಕ್ತಾ ಇದ್ದಾರೆ. ಅಂಪೈರ್ ನಿರ್ಣಯ ಅಂತಿಮ ನಿರ್ಣಯ.
ಎರಡ
ಸೂಪರ್
ಅಂಪೈರ್ ಡಿಸಿಷನ್ ಬಾವ.
ಹೌದಾ ಹುಲಿಯ, ಇದುವೇ ಸುಂದರವಾದ ನಿರ್ಣಯ ಅಂತ ಹೇಳ್ಬೋದು. ರಾಷ್ಟ್ರೀಯ ತೀರ್ಪುಗಾರದಂತ ಅನುಭವಿ ತೀರ್ಪುಗಾರರಿದ್ದಾರೆ ಅಂಕಣದ ಒಳಭಾಗದಲ್ಲಿ. ಈ ಕಡೆ ಸದಾ ಅರಗಟ್ಟಿ ಸರ್, ಆ ಕಡೆ ಅಲ್ಗುಡ್ ಸರ್ ಇದ್ದಾರೆ. ತೀರ್ಪುಗಾರದಲ್ಲಿ ಯಾವುದೇ ತರಹದ ಮಿಸ್ಟೇಕ್ ಆಗಲ್ಲ, ಯಾಕಂದ್ರೆ ಅಬ್ಸಲ್ ಟೈಮ್ ತಗೊಂಡು ಡಿಸ್ಕಸಿಂಗ್ ಮಾಡಿ ತೀರ್ಪಾಗ್ತಾ ಇದೆ. ಅಲ್ಲಿ ಬಹಳ ಚುರುಕಾದಂತ ಡಿಸ್ಕಷನ್ ಇರುತ್ತೆ, ಅದಕ್ಕೆ ಬಂದ್ರೆ ಆಗ್ಲೇಬೇಕಂತ ಆಟಗಾರಲಿ ಮನವಿ ಮಾಡ್ಕೋತಾ ಇದೀನಿ. ಎಂತಿಂತ ಪ್ರೋ ಕಬಡ್ಡಿ ಯಾಕಂದ್ರೆ ಪ್ರೋ ಕಬಡ್ಡಿಗ ಮಿಸ್ಟೇಕ್ ಆಗ್ತಿರ್ತೈತಿ. ಅಷ್ಟೊಂದು ಕ್ಯಾಮ್ರಾ ಇದ್ರೆ ಇಲ್ಲಿ ಏನ್ ಕ್ಯಾಮ್ರಾ ಇಲ್ಲ, ರಿವ್ಯೂ ಇಲ್ಲ, ಅವ್ರ ಕಣ್ಣಲ್ಲೇ ನೋಡಿದ್ದ ನಿರ್ಣಯ ಆಗಿರ್ತೈತಿ. ಅದಕ್ಕೇನು ಒಳಗಾಗಬಾರ್ದು. ದಯವಿಟ್ಟು ಎಲ್ಲ ಆಟಗಾರರಿಗೆ ಮನವಿ ಮಾಡ್ಕೋತಾ ಇದೀವಿ, ಅಗ್ರು ಮಾಡ್ಲಿಕ್ಕೆ ಹೋಗ್ಬಾರ್ದು. ಇಲ್ಲಿ ಮತ್ತೊಮ್ಮೆ ವೇಗದ ದಾಳಿಗಾರ ಜೆರ್ಸಿ ನಂಬರ್ ಫೈವ್ ಚುಮ್ಮಡ್ ಮೂಲದ ಆಟಗಾರ. ಇನ್ನೂ ಆಗಿಲ್ಲ, ತಡೆಯುವಣ್ಣ, ವೇಟ್ ಅಂಡ್ ಸಿ. ಒಂದಲ್ಲ ಎರಡಲ್ಲ ಎಲ್ಲಾ ತರ್ತಿದ್ದ, ಆದ್ರೆ ಏನು ಮಾಡುದು ವೆಂಕಟರಮಣ ಗೋವಿಂದ. ಹೌದಾ ಹುಲಿಯ, ಹಿಂಗ ನೀವು ಅಪ್ಪದ ಹುಡುಗಿಗೆ ಪ್ರಪೋಸ್ ಮಾಡಿದಂಗ ಮಾಡಿದ್ರ. ಕೊನೆ ಮೂರ್ ನಿಮಿಷ, ಲಾಸ್ಟ್ ತ್ರೀ ಮಿನಿಟ್ಸ್ ಗೋ. ಹಿಂಗ ಹುರುಪ್ ಎಬ್ಬಿಸ್ರನ್ನ ಏನು ಮುಂದೆ ನಿದ್ದೆ ಬರಂಗಿಲ್ಲ. ನಿದ್ದೆ ಬರೋಂಗ ಮಾಡ್ರಿ, ನಾವೆಲ್ಲ ವೆಂಕಟರಮಣ ಗೋವಿಂದನ. ನಿದ್ದೆ ಬರೋಂಗ ಮಾಡೋದಿಲ್ಲ, ಬಟ್ಟ ಚೋಸ್ ಇರ್ಬೇಕು.
ಅತ್ಯುತ್ತಮವಾದ ಕಾಮೆಂಟ್ರಿಕಾರ ರವಿ ಆರುಗಿರಿ ಅವರಿಗೆ ಧನ್ಯವಾದಗಳು.
ಏ ಕಾಮೆಂಟ್ರಿ ಎಲ್ದಿ ನೋನಿ ಕಾಣುವಲ್ಯ ಮೂಲ್ಯ
ಇಲ್ಲಿ ತನಕ ಬಂದ್ ಲೆಕ್ಕ, ಏನ್ ಮುಂದ್ಲೆ ಅಂದ್ ಲೆಕ್ಕ. ಇನ್ನು ಕಬಡ್ಡಿ ಬೇರೆನ, ಕ್ವಾರ್ಟರ್ ಫೈನಲ್ ಸೆಮಿಫೈನಲ್ ಏನ್ ನಡೀತಾವಲ್ಲ ಅದು ಮೇನ್ ಕಬಡ್ಡಿ. ಇಲ್ಲಿವರೆಗೆ ಬೇರೆ, ಇನ್ನು ಮುಂದೆ ಬೇರೆ. ಆರ್ ಸಿ ಬಿ ಏನಾಯ್ತಪ್ಪ ಡಮಾರ? ಮತ್ ನಿಮ್ಮ ಹುಡುಗರಿಗಿಂತ ನಮ್ಮ ಹುಡುಗ್ಯಾರ ಚಲೋಲ್ಲ.
ನಿಮ್ ಹುಡುಗಿಯರ್ ಯಾರ?
ಆರ್ ಸಿ ಬಿ ಹುಡುಗ್ಯಾರ ಮಾರಾಯ. ಹಾ ಕರೆ ಇರ್ಬಾತ ಕರೆ ನಾವು ಹುಡುಗರ ಆರ್ ಸಿ ಬಿ ಅಭಿಮಾನಿಗಳು ಬಿಡಲ್ಲ. ಕೊನೆ ಎರಡು ನಿಮಿಷ, ಲಾಸ್ಟ್ ಟೂ ಮಿನಿಟ್ಸ್ ಗೋ. ಸೇವತ್ ಸಾತ್ ಥೋರ್ಮಣೆ. ಆರ್ ಸಿ ಬಿ ಅಭಿಮಾನಿಗಳು ಇದಿರಿಲ್ಲ? ಹಾ, ಆರು ಸಲ ಸೋತ್ರ ಆರ್ ಸಿ ಬಿನ, ಅರವತ್ತು ಸಲ ಸೋತ್ರು. ಹೌದಾ ಹುಲಿಯ?
ಕೇಸ್ಕನ
ಕರೆ ಈ ಸಲ ಕಪ್ ನಮ್ಮದ. ಆದ್ರ ನಮ್ಮದ ಹಾಸಿಯಾಗ ಆಗದಂತೆ ಗೊತ್ತಿಲ್ಲ, ಇಲ್ಲಿ ಮನಸ್ಸಿನಾಗ ಆಗ್ತದೆ ಗೊತ್ತಿಲ್ಲ. ಕರೆ ಕಪ್ ನಮ್ಮದ. ನಿರೀಕ್ಷೆಯೊಂದಿಗೆ ಜಮಖಂಡಿ ತಾಲೂಕಿನ ಬಾಗಲಕೋಟೆ ಜಿಲ್ಲೆಯ ಚಿಮ್ಮಡ್ ಗ್ರಾಮದ ಆಟಗಾರರು ಮತ್ತೊಮ್ಮೆ ಅಂಕಣದ ಒಳಭಾಗದಲ್ಲಿ ನಮ್ಮ ಮುಂದೆ ಕಾಣಿಸ್ಕೊಳ್ತಾ ಇದ್ದಾರೆ. ಈ ಕಡೆ ಮತ್ತೊಮ್ಮೆ ಚಿಮ್ಮಡ್ ಮೂಲದ ಆಟಗಾರ, ಬಲಿಷ್ಠವಾದ ದಾಳಿಗಾರ ಕೂಡ ಕಾದಾಡುವ ನಿರೀಕ್ಷೆ. ಒಳ್ಳೆಯ ಆಟ ಮತ್ತೊಮ್ಮೆ ರಾಡಿ ಸ್ವಲ್ಪ ಔಟ್. ತಮ್ಮ ಕಂಟ್ರೋಲ್ ತಮ್ಮ ಕೈಯಲ್ಲಿ ಕಾಣಿಸ್ಕೊಳ್ತಾ ಇಲ್ಲ. ವೇಗದ ದಾಳಿ ಆಗಿತ್ತು, ಆದ್ರೆ ಸೆಲ್ಫ್ ಔಟ್ ಆಗ್ತಾ ಇದ್ರೆ ಲಾಬಿ ಎಂಟ್ರಿ ಆಗಿ ತಮ್ಮನ್ನು ತಾವು ಅಂಕಣದಿಂದ ಹೊರಗಡೆ ಹೋಗ್ತಾ ಇದ್ರೆ ಹದಿನಾಲ್ಕು ಎಂಟರಲ್ಲಿ ಪಂದ್ಯ ನಮ್ಮ ಮುಂದೆ ಕಾಣಿಸ್ಕೊಳ್ತಾ ಇದೆ. ಮತ್ತೊಮ್ಮೆ ಇಲ್ಲಿ ಮತ್ತೊಮ್ಮೆ ಸ್ಟಾರ್ಲಿ ಸ್ಟಾರ್ ವೇಗದ ದಾಳಿಗಾರ. ಕೊನೆ ಒಂದ್ ನಿಮಿಷ, ಲಾಸ್ಟ್ ಮಿನಿಟ್. ಓಹೋ ಓ ಅಣ್ಣ, ಬಿಡು ಬಿಡು ಬಿಡು, ಏನ್ ನೋಡ್ಬೇಡ. ಒಂಬತ್ತು ಹದಿನಾಲ್ಕು, ಪಂದ್ರ ಹದಿನೈದು ಒಂಬತ್ತರಲ್ಲಿ ಪಂದ್ಯ.
ಆನಂದ ಪಂದ್ರ ಮಟ್ಟವ.
ಬಾಕ್ ಲೈನ್ ಮುಟ್ಟಿ ನೋಡುವಂತ ವಾದ ವಿವಾದ ಮತ್ತೊಮ್ಮೆ. ಬಾಕ್ ಲೈನ್ ಏನಾಗತ್ತೆ ಅಂತ ಕಾದಡ ನಿರೀಕ್ಷೆ. ರೆಡ್ ಲೈನ್ ಬರ್ತಾ ಇಲ್ಲ ಮನ ಚಿಮ್ಮರ್ ಮೂಲದ ಆಟಗಾರರು ಕಾದಡವ ನಿರೀಕ್ಷೆ ಬಂದಿಗೆ ಮತ್ತೊಮ್ಮೆ ಇಲ್ಲಿ ಮತ್ತೊಮ್ಮೆ ಕಣ್ಣು ಪೀಸ್ ಮಾಡಿ ಪೀಸ್ ಹಾರಿಸಕತ್ರಪ್ಪ. ಇನ್ನು ಮುಂದೆ ಎಲ್ಲ ಪೀಸ್ ಹಾರುವ.
ಗಡಬಡಿ ಮಾಡತ್ತಾರ ಫೀಸ್ ಹಾರುವಲ್ಲಪ್ಪ.
ಓಹೋ, ಬೆಡ್ ಲೈನ್ ಹತ್ರನೇ ಬಂದಿದ್ರು, ಆದ್ರೆ ಯಾವುದೇ ಬಿಡುವನ್ನು ಕೊಡ್ತಾ ಇಲ್ಲ ಸಾಂಗ್ಲಿ ಮೂಲದ ಆಟಗಾರರು. Mahalakshmi Kolhapur in by Sangli.
Sadashiv Shahu.